ನಮಸ್ಕಾರ ವೀಕ್ಷಕರೇ, KANASINA BHARATHA ಪತ್ರಿಕೆ TV 23 ವಾಹಿನಿಗೆ ಸ್ವಾಗತ. ನಾನು ರಾಮಚಂದ್ರ ಕುಕ್ಕಡಿ. ಇವತ್ತಿನ ದಿನ ನಿಮ್ಮನ್ನು ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಚಿಲ್ಮೂರು ಗ್ರಾಮದ ಪಾಂಡುರಂಗನ ಜಾತ್ರೆಗೆ ಕರೆತಂದಿದ್ದೇನೆ. ಈ ಪಾಂಡುರಂಗನ ಜಾತ್ರೆಯು 100 ವರ್ಷ ಪಾದಾರ್ಪಣೆಯಲ್ಲಿದೆ. ಈಗ 20 ವರ್ಷದಿಂದ ಪಾಂಡುರಂಗನ ಜಾತ್ರೆಯ ಪೋತೆ ಸ್ಥಾಪನದಿಂದ 7 ದಿನದವರೆಗೆ ಜ್ಞಾನೇಶ್ವರಿ ಪಾರಾಯಣ ಪಠಣ ಮಾಡಿ 7 ದಿನದ ನಂತರ ಪಾಂಡುರಂಗನ ಪಲ್ಲಕ್ಕಿಯನ್ನು ಹರಿನಾಮ ಭಜನೆ ಮಾಡುತ್ತಾ ಗ್ರಾಮ ಸಂಚರಿಸಿ ಸಾಯಂಕಾಲ ಪಾಂಡುರಂಗನ ತೇರವನ್ನು ಎಳೆಯುತ್ತಾರೆ. ಈ ಉತ್ಸವಕ್ಕೆ ಸಾವಿರಾರು ಭಕ್ತರು ಬಂದು ಸೇವೆಗೈದು ಪುನೀತರಾಗುತ್ತಾರೆ. ಬನ್ನಿ, ಹರಿಭಕ್ತರಾದ ಫಕೀರಪ್ಪ ಗೌರಿ ಅವರನ್ನು ಮಾತನಾಡಿಸೋಣ. ಪಾಂಡುರಂಗನ ಜಾತ್ರೆ ನಡೆದು ಎಷ್ಟು ದಿವಸ ಆಯಿತು? ಪಾರಾಯಣ ಕಾರ್ಯಕ್ರಮದಿಂದ ಎಷ್ಟು ದಿವಸ ಚಾಲೂ ಮಾಡಿದ್ದೀರಿ?
ಈ ನಮ್ಮ ಚಿಲಮೂರು ಗ್ರಾಮದಲ್ಲಿ ಇದು ಸ್ಥಾಪನೆ ಆಗಿ ಒಂದು 100 ವರ್ಷ ಆಗ್ಯದ. ಆದ ಕಾರಣ ಈ ಪಾರಾಯಣ ನಾವು ಸತತವಾಗಿ ಪಾರಾಯಣ ನಡೆಸಲಿಕ್ಕೆ ಶುರು ಮಾಡಿದ್ದಂದ್ರೆ 21ನೇ ವರ್ಷದ ಜ್ಞಾನೇಶ್ವರಿ ಪಾರಾಯಣವನ್ನು ಈ ಚಿಲಮೂರು ಗ್ರಾಮದಲ್ಲಿ ಸತತವಾಗಿ 21ನೇ ವರ್ಷ ನಡೀತಾ ಇದೆ. ಅದರಂತೆ ಈ ಊರಿನ ಗ್ರಾಮಸ್ಥರೆಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಇದನ್ನು ಮುಂದುವರಿಲಿ. ಮುಂಜಾನೆ ಪಾರಾಯಣ 12 ಗಂಟೆವರೆಗೆ ಪಾರಾಯಣ ಮಾಡ್ತೀವಿ. 12 ಗಂಟೆಯಿಂದ 1:30 ಮಟ್ಟ ಗಾಥಾ ಭಜನೆಯನ್ನು ಮಾಡುತ್ತಾ ಮತ್ತು 4ರಿಂದ 5 ಗಂಟೆವರೆಗೆ ಪ್ರವಚನ, ನಾಮ ಜಪ, 6ರಿಂದ ಹರಿಪಾಠ, 7ರಿಂದ 9 ಗಂಟೆವರೆಗೆ ಕೀರ್ತನೆಯನ್ನ ಮಾಡಿ.
ಪರಮಾತ್ಮ ಆ ಮರಣ ಆಗುವುದಕ್ಕಿಂತ ಮುಂಚೆ ಪ್ರಸಾದ ರೂಪಿ ಕಾಲ ನಮಗೆ ಕೊಡ್ತಾರಲ್ಲ, ಆ ಕಾಲ ಸೇವನೆ ಮಾಡೋದ್ರ ಸಲುವಾಗಿ ತುಕಾರಾಮ ಮಹಾರಾಜ್ ಹೇಳ್ತಾರೆ, ನನ್ನ ಹಿರಿಯಾದಿದೇವು ಅಮರಾವತಿ ಒಳಗೆ ಸಿಗ್ಲಿಲ್ಲ, ವೈಕುಂಠ ಒಳಗೆ ಸಿಗ್ಲಿಲ್ಲ. ಮಹಾರಾಜ ಒಂದ್ ಕಡೆ ಹೇಳ ನೋಡ್ರಿ, ಸ್ವರ್ಗೀಚೆ ಅಮರ.